ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಎರಡು ಬೈಕ್‌ಗಳನಡುವೆ ಮುಖಾಮುಖಿ ಡಿಕ್ಕಿ, ಬೈಕ್ ಸವಾರನ ಸಾವು, ಓರ್ವನ ಸ್ಥಿತಿ ಗಂಭೀರ. ಇಂದು ಮಧ್ಯಾಹ್ನ ಸುಮಾರು 1:30ರ ಸಮಯದಲ್ಲಿ ಎರಡು ಬೈಕ್‌ಗಳನಡುವೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಬೈಕ್ ಸವಾರ ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದ ಮೀನಾಳ ಸೇತುವೆ ಹತ್ತಿರ ಜರುಗಿದೆ. ಮೃತ ವ್ಯಕ್ತಿಯನ್ನ ಕಡಕೋಳ ಗ್ರಾಮದ ಅಂಬಣ್ಣ ಮರಾಠೆ ಎಂದು ಗುರುತಿಸಲಾಗಿದೆ. ಹನುಮಂತ ಗೊಂಗನವರ ಎನ್ನುವ ವ್ಯಕ್ತಿಯ ಸ್ಥಿತಿ ಗಂಭೀರವಾಗಿದ್ದು, ಎದುರು ಬರುವ ಬೈಕ್ ಸವಾರ ರವಿ ಮುತ್ತಕ್ಕನವರ ಹಾಗೂ ಆತನ ತಾಯಿಗೆ ಸಣ್ಣಪುಟ್ಟ ಗಾಯಗಳಾಗಿವೆ ಎಂದು ಮಾಹಿತಿ ತಿಳಿದುಬಂದಿದೆ. ಜಮಖಂಡಿ ಗ್ರಾಮೀಣ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ವಿವ ನ್ಯೂಸ್ ಕನ್ನಡ.
ಏನಂತಾನ?
ಈ ಆಂಬುಲೆನ್ಸ್ ಕಣ ಚೇಚನ್ಗ ಹಿಂಗ್ಯಾಕ್ ಮಾಡತ್ತಾನ ಇವ?
ಕಿವಿಲಿ ರೊಕ್ಕ ತೊಗೊಂಡತನ ಅದು.
ಏ ಎತ್ತರ ಎತ್ತರ ಗಾಡಿ ಮೇಲೆ ಹೋಗುನು ಎಲ್ಲ ಕೂಡ ಸತ್ಗಿದ್ದು. ಏ ಅಣ್ಣ, ಅವ್ನ ಗಾಡಿ ಮೇಲೆ ತಗೋಲ್ಲ ಬಸವಣ್ಣ, ನೀ ಹಿಂಗ್ಯಾಕ್ ಮಾಡತ್ತದಿ?
ಏ ನಾನು ಗಾಡಿ
ಇವ ಬರತನಗಪ್ಪ ಅವ್ರ.
ಏ ಅಣ್ಣ, ಕೆಡು ಅಣ್ಣ ಮೇವ.
ಏನ್ರಿ ಇಲ್ಲಿ ಮಂದಿ ಬರತ್ತಾರ ಗಪ್ಪ. ಒಂದ್ 5 ಮಿನಿಟ್ ಕೊಡ್ರಿ, ಮಂದಿ ಬರತ್ತಾರ.
ಏ ಅಣ್ಣ, ಮೇವ್.
ಕೊಂಡ್ರ ಅದಕ್ಕೇನ ಕತೆ.
ಏ ಅಣ್ಣ, ಮೇವಿನ ಹೊರಿ ತೆಗೆದ್ ಬಿಡ.
ಒಂದ್ 5 ಮಿನಿಟ್ ಆಯ್ತ. ಮೈ ಇಲ್ಲಿ ಎರಡು ಎರಡು ಗಾಡಿ ತೊಗೊಂಬರತ್ತಾರ. ಗಪ್ಪ, ಏನಾಗಿಲ್ಲ ಗಪ್ಪ ಮರ.
ನನಗೇನೂ ಆಗಿಲ್ಲ. ಇಲ್ಲ, ನನಗೇನೂ ಆಗಿಲ್ಲ.
ಏನಾಗಿಲ್ಲ ಗಪ್ಪ, ಈ ಗಪ್ಪ.
ಗಾಲಿಗಿಲ್ ತಮ್ಮ, ನಾ ಪುಟ್ಟದ ಕ್ಯಾನಲ್ದಾಗ ಬಿದ್ದು.
ಇಲ್ಲಿ ಮಂಜುದು ಬರತ್ತಾರ ಗಪ್ಪ.
ಮೊನ್ನೆ.